ಗಾಯತ್ರಿ ಗಾನ ವಿನೋದೆ ಗಂಧರ್ವಯಕ್ಷ ಸೇವಿತೆ ಗಜಾನನ ಪ್ರೀತೆ ಮಾತೆ ಉಚ್ಚಂಗಿ ದೇವಿ ನಮೋ ನಮಃ.
ಕೊನೆ ವಿಡಿಯೋದಲ್ಲಿ ಮಾತಂಗಿ ದೇವಿಯ ಮಹಿಮೆ ಎಲ್ಲ ತಿಳಿಸಿದ್ದೀರಾ, ಈಗ ಉಚ್ಚಂಗಿ ದೇವಿಯ ಮಹಿಮೆ ತಿಳಿಸ್ತೀರಾ ಗುರುಜಿ?
ಹೌದು, ಖಂಡಿತನೂ ಸಹ ವಿಚಾರ ಹೇಳ್ತೀವಿ.
ರಾಜಮಾತ ಉಚ್ಚಂಗಿ ದೇವಿಯ ಮೂಲ ಸ್ಥಾನ ಯಾವುದು ಗುರುಜಿ?
ಮೂಲ ಸ್ಥಾನ ಬಂದ್ಬಿಟ್ಟು ವಿಜಯನಗರ ಹರಪನಹಳ್ಳಿ ಉಚ್ಚಂಗಿ ದುರ್ಗ, ಅದು ಮೂಲ ಸ್ಥಾನ ಇರುವಂಥದ್ದು ದೇವಸ್ಥಾನ.
ಉಚ್ಚಂಗಿ ದೇವಿ ಯಾವ ಕುಟುಂಬಕ್ಕೆ ಸೇರಿದರು?
ಮದಕರಿ ನಾಯಕ ರಾಜವಂಶದ ಪಾಳೆಗಾರರು ಕುಟುಂಬಕ್ಕೆ ಸೇರಿರುವಂಥದ್ದು ದೇವತೆಯಮ್ಮ.
ಗುರುಜಿ, ನಿಮ್ಮ ಮನೆತನಕ್ಕೆ ಉಚ್ಚಂಗಿ ದೇವಿ ಹೇಗೆ ಒಲಿದು ಬಂದ್ಲು?
ನಮ್ಮ ತಂದೆಗೆ ಬಾಲ್ಯ ವಯಸ್ಸಲ್ಲಿ ಒಲ್ ಬಂದಿರುವಂಥ ದೇವತೆ. ಒಲ್ ಒಳ್ಳಿದ್ ಯಾವಾಗ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಒಲ್ಲಿದು ಮೈ ಮೇಲೆ ಬಂದಿದೆ, ಆಹ್ವಾನ ಆಗ್ಬಿಟ್ಟು ನಂತರ ಅವತ್ತಿಂದ ಇಂಥವ್ರಿಗೂ ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇರೋಂಥದ್ದು ವಿಚಾರ. ಅಂದ್ರೆ ಮೈ ಮೇಲೆ ಬಂದ್ಬಿಟ್ಟು ಪ್ರಶ್ನೆಗಳೆಲ್ಲ ಹೇಳೋವಂಥದ್ದು, ಅಪ್ಪಣೆ ನಡೆಯುವಂಥದ್ದು, ವಾಗ್ದಾನ ಕೊಡುವಂಥದ್ದು, ಪ್ರಶ್ನೆ ಹೇಳುವಂಥದ್ದು, ಈ ತರ ನಡೀತಾ ಇರೋಂಥದ್ದು ಅವತ್ತಿಂದಲೂ ಸಹ ನಡೀತಾ ಐತೆ.
ಗುರುಜಿ, ಉಚ್ಚಂಗಿ ದೇವಿ ನಿಮ್ಮ ಮನೆ ದೇವರ ಅಥವಾ ಆರಾಧ್ಯ ದೇವರ?
ಇದು ನಮ್ಮ ಮನೆ ದೇವ್ರು ಬರಲ್ಲ, ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಲಕ್ಷ್ಮೀ ರಂಗನಾಥ ಸ್ವಾಮಿ. ಇದು ನಮ್ಮ ಕುಟುಂಬಕ್ಕೆ ಒಲ್ಬನ್ನುವಂಥದ್ದು ದೇವತೆ ದೇವರು, ಆರಾಧ್ಯ ದೇವರು ಅಷ್ಟೇ ನಮ್ಮ ಇದು.
ಉಚ್ಚಂಗಿ ದೇವಿಯ ಶಕ್ತಿ, ಮಹಿಮೆ, ಪವಾಡ ತಿಳಿಸ್ಕೊಡ್ತೀರಾ ಗುರುಜಿ?
ಖಂಡಿತ ತಮ್ಮ ಇಲ್ಲಿ ಬರುವಂತ ಜನಗಳೆಲ್ಲ ಪ್ರತಿಯೊಂದನ್ನು ಸಹ ವಾಗ್ದಾನ ನಡೀತಾರೆ. ಅಂದ್ರೆ ಯಾವ ತರ ಅಂದ್ರೆ ಇಲ್ಲಿ ಬರುವಂತ ಎಲ್ಲ ಪ್ರತಿಯೊಂದು ಏನೇ ಸಮಸ್ಯೆ ಇರ್ಬೋದು, ಏನೇ ಒತ್ತಾಯ ಇರ್ಬೋದು, ಪ್ರಶ್ನೆ ಕೇಳಬಹುದು. ಅದ್ರ ತಕ್ಕಂಗ ರೀತಿಯ ಪ್ರಶ್ನೆನೂ ಸಹ ನಾವ್ ಹೇಳ್ತೀವಿ. ಆಗುತ್ತಾ ಆಗಲ್ಲ ಅಥವಾ ಏನು ಎತ್ತ ಆಗುತ್ತೆ ಅಂದ್ರೆ ಖಂಡಿತನೂ ಸಹ ಹಾಗೆ ಆಗುತ್ತೆ, ಆಗಲ್ಲ ಅಂದ್ರೆ ಖಂಡಿತನೂ ಸಹ ಆಗಲ್ಲ. ಇಲ್ಲಿ ಮಾತಿನ ಪ್ರಕಾರ ರೀತಿಯಾಗಿ ವಾಗ್ದಾನ, ಮಾತಿನ ಪ್ರಕಾರ ರೀತಿಯಾಗಿ ಟೀಮುಗಳಿಗೆ ಸಮಯ ಕೊಟ್ಟೆ ಅಂದ್ರೆ ಅದು ಪ್ರಕಾರ ರೀತಿಯಾಗಿ ಕೆಲಸ ಕಾರ್ಯ ಎಲ್ಲ ಪ್ರತಿಯೊಂದೂ ಸಹ ಆಗ್ತಾ ಇರುತ್ತೆ. ಬರುವಂತ ಸಮಸ್ಯೆಗಳೆಲ್ಲ ಏನೇ ಸಮಸ್ಯೆ ಇದ್ರೂ ಸಹ ಎಲ್ಲ ಮಾಯ ಆಗುತ್ತೆ, ಜನಕ್ಕೆಲ್ಲ ಪ್ರತಿಯೊಂದೂ ಸಹ ಒಳ್ಳೆಯದು ಮಾಡ್ತಾ ಇರುತ್ತಮ್ಮ.
ಉಚ್ಚಂಗಿ ದೇವಿ ಹಾಗೂ ಮಾತಂಗಿ ದೇವಿ ಇಬ್ರು ಒಡನಾಟದಿಂದ ಭಕ್ತಾದಿಗಳ ಆ, ಕಷ್ಟಗಳು ಹೇಗೆ ಮಾಡ್ಕೊಡ್ತಾರೆ, ಪರಿಹಾರ ಮಾಡ್ಕೊಡ್ತಾರೆ ಗುರುಜಿ?
ಖಂಡಿತ ಹೇಳ್ತೀವಮ್ಮ. ಯಾವ ತರ ಒಡನಾಟ ಅಂದ್ರೆ ಈ ಅಮ್ಮನೇ ಎಲ್ಲಕ್ಕಿಂತ ದೊಡ್ಡವರು, ಈ ಅಮ್ಮನಿಂದಾನೇ ಮತ್ತೆ ಅಮ್ಮಂಗೆ ಅಪ್ಪಣೆ ಕೊಡಬೇಕು, ಕೆಲಸ ಕಾರ್ಯ ಮಾಡ್ಕೊಂಡು ಕೊಡ್ಬೇಕು ಅಂದ್ರೆ ಈ ಅಮ್ಮನ ಕಡೆಯಿಂದಾನೇ ಅಪ್ಪಣೆ ಮಾಡ್ಕೊಂಡು ಕೊಡ್ಬೇಕು. ಯಾವ ತರ ಅಂದ್ರೆ ಏನೇ ಸಮಸ್ಯೆ ಆಗೋದು, ಏನೇ ಮೂಲ ಆಗಿರ್ಬೋದು, ಏನೇ ಸಮಸ್ಯೆ ಆಗೋದು ಫಸ್ಟ್ ಎಲ್ಲ ಸಂಪೂರ್ಣ ವರದಿ ತಿಳ್ಕೊಳೋದು ಉಚ್ಚಂಗಿ ದೇವಿನೇ. ಸಂಪೂರ್ಣ ಎ ಟು ಝೆಡ್ ಎಲ್ಲ ಸಂಪೂರ್ಣ ವರದಿ ತಿಳ್ಕೊಂಡು ಆಮೇಲೆ ನಂತರ ಮಾತಂಗಿ ದೇವಿಗೆ ಅಪ್ಪಣೆ ಕೊಟ್ಟಳೆ, ಹೋಗು ಕೆಲಸ ಕಡೆ ಎಲ್ಲ ಮಾಡ್ಕೊಂಬಾ ಕೆಲಸ ಕಡೆ ಏನೇ ಸಮಸ್ಯೆ ಇದ್ರೂ ಸಹ ಮಕ್ಕಳು ಕೊಡುವಂತ ನಂತರ ಸಂಪೂರ್ಣ ವರದಿ ಹೇಳ್ದಾದ ಮೇಲೆ ಅಪ್ಪಣೆ ಕೊಟ್ಟಾದ ಮೇಲೆ ಮಾತಂಗಿ ಅಮ್ಮನು ಸಹ ಹೋಗುತ್ತೆ, ಸಂಪೂರ್ಣವಾಗಿ ಕೆಲಸ ಕಾರ್ಯ ಎಲ್ಲ ಮುಸ್ಕೊಂಡು ಬರ್ತಾರೆ. ಯಾವ ಥರ ಅಂದ್ರೆ ಅವ್ರ ಮನೇಲಿ ಏನೇ ಸಮಸ್ಯೆ ಇರ್ಬೋದು, ಅಂಟು ಮುಂಟು ಮೇಲಿಗೆ ಸಮಸ್ಯೆ ಏನೇ ಇದ್ರೂ ಸಹ ಆ ಅಮ್ಮಂಗೆ ಮಾತಂಗಮ್ಮಂಗೆ ಯಾವುದೇ ಕಾರಣಕ್ಕೂ ಸಹ ಅಂಟು ಮುಂಟು ಮೇಲಿಗೆ ಸುಖ ಅನ್ನೋದು ಯಾವುದೇ ಕಾರಣಕ್ಕೂ ಸಹ ಬರಲ್ಲ, ಏನಿಲ್ಲ. ಸೀದಾ ಹೋಗ್ತಾರೆ, ಒದ್ದಾಕ್ತಾರೆ, ಚೆಚ್ಚಾಕ್ತಾರೆ, ಬಿಸಾಕ್ತಾರೆ. ಏನೇ ಸಮಸ್ಯೆ ಇದ್ರೂ ಸಹ ಕಿತ್ತಿ ಬಿಸಾಕುತ್ತಿ ಹೊರಗಡೆ ಬರ್ತಾ ಇರ್ತಾಳೆ. ಅಂದ್ರೆ ಉಚ್ಚಂಗಿ ದೇವಿನೇ ಅಪ್ಪಣೆ ಮುಖ್ಯ ಆಗಿರ್ತದೆ.
ಉಚ್ಚಂಗಿ ದೇವಿಯ ಕ್ಷೇತ್ರದ ಮಹಿಮೆ ಏನು ಗುರುಜಿ?
ಉಚ್ಚಂಗಿ ದೇವಿಯ ಸಹಿತ ಮಹಿಮೆ ಹೇಳ್ಬೇಕಂದ್ರೆ ಸತ್ಯ ಧರ್ಮ ಜಾಸ್ತಿ ಐತೆ. ಇಲ್ಲ ಅನ್ಕೊಂಡಿದ್ದೆಲ್ಲ ಪ್ರತಿಯೊಂದು ಸಹ ಒಳ್ಳೇದೈತೆ. ಇಲ್ಲಿ ಯಾವುದೇ ಕಾರಣಕ್ಕೂ ಸಹ ಮೋಸ ವಂಚನೆ ಅನ್ಯಾಯ ಯಾವುದೇ ಕಾರಣಕ್ಕೂ ಸಹ ಇಲ್ಲಿ ನಡೆಯಲ್ಲ, ಏನಿಲ್ಲ. ಅನ್ಕೊಂಡಿದ್ದೆಲ್ಲ ಪ್ರತಿಯೊಂದು ಸಹ ನಡೀತದೆ. ಅದೇ ಶುದ್ಧ ಮನಸ್ಸಿನಲ್ಲಿ ಚಂಚಲ ಅಂಗಿ ರೀತಿಯಾಗಿ ಶುದ್ಧ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬೇಡಿಕೆ ಇಟ್ಟಂದ್ರೆ ಖಂಡಿತಕ್ಕೂ ಸಹ ನೂರಕ್ಕೆ ನೂರು ಭಾಗದಷ್ಟು ಫಲ ಖಂಡಿತನೂ ಸಹ ಸಿಗುತ್ತೆ ಇಲ್ಲಿ. ಈ ಸೈಟ್ ಮಹಿಮೆ ಅದೇ.
ಉಚ್ಚಂಗಿ ದೇವಿ ಆ, ಯಾವ ರೀತಿ ಸಮಸ್ಯೆಗಳೆಲ್ಲ ಪರಿಹಾರ ಸಿಕ್ಕಿದೆ ಇಲ್ಲಿ?
ಖಂಡಿತನೂ ಸಹ ಸಮಸ್ಯೆಗಳೆಲ್ಲ ಪರಿಹಾರ ಸಿಗ್ತೈತೆ. ಸಂತಾನ ಭಾಗ್ಯ ಇಲ್ಲ ಅಂದ್ರೆ ಸಂತಾನ ಭಾಗ್ಯನೂ ಸಹ ಸಿಗ್ತೈತೆ. ಭೂಮಿ ವಿಚಾರ ಸಮಸ್ಯೆ ಆದ್ರೂ ಸಹ ಭೂಮಿ ವಿಚಾರನೂ ಸಹ ಸಿಗ್ತೈತೆ. ಯಾರನ್ನ ಏನಾನ ಕಾಣೆ ಆದವರು ಸಹ ಕಾಣೆಗೂ ಸಹ ಸಿಗ್ತೈತೆ. ಆಮೇಲೆ ನಂತರ ಮಾನಕ್ಕೂ ಪ್ರಾಣಕ್ಕೂ ಜೀವ ಅಪಾಯಕ್ಕೂ ಸಹ ತೊಂದರೆ ಬಂದೂ ಸಹ ಅದಕ್ಕೂ ಸಹ ಅಪಾಯದಿಂದ ಪಾರಾಗುತ್ತೆ, ಗೆದ್ದೂ ಸಹ ಬಂದವ್ರೆ. ಆಮೇಲೆ ನಂತರ ಮನೆ ಕಟ್ಟಿಲ್ಲ ಅಂದ್ರೂ ಸಹ ಮನೆಯೂ ಸಹ ಕಟ್ತಾರೆ. ಒಂದ ಎರಡ ಎಲ್ಲಾ ವಿಚಾರನೂ ಸಹ ಫಲ ಪಡ್ಕೊಂಡು ಹೋಗೋರಮ್ಮ ನಮ್ಮ ದೇವಸ್ಥಾನದ ಕಡೆಯಿಂದ.
ಉಚ್ಚಂಗಿ ದೇವಿಯ ಉತ್ಸವ ಮೂರ್ತಿ ವಿಶೇಷ ಏನು ಗುರುಜಿ?
ಹೇಳ್ತೀನಮ್ಮ. ವಿಶೇಷ ಏನಂದ್ರೆ ನಮ್ಮ ಉತ್ಸವ ಮೂರ್ತಿ ಇವತ್ತ ಯಾರೇ ಬಂದನು ಸಹ ಜೋಗಿಗಳನ್ನು ಸಹ ಆಡಿಸ್ಬೋದು. ದೊಡ್ಡವರು ಚಿಕ್ಕವರು ಹಿರಿಯರು ಮತ್ತೆ ಯಾರೇ ಧರ್ಮ ಆದ್ರೂ ಸಹ ಬಂದ್ಬಿಟ್ಟು ಅಮ್ಮನ ಮುಟ್ಟುಟ್ಟಿ ಜೋಗಿಗಳನ್ನು ಸಹ ಆಡಿಸ್ಬೋದು. ಆಮೇಲೆ ನಂತರ ಏನೇ ಸಮಸ್ಯೆ ಇರ್ಬೋದು, ಏನೇ ಪ್ರತಿಯೊಂದು ಸಮಸ್ಯೆ ಇರ್ಬೋದು, ಗೊತ್ತಾಯ್ತಾ, ಅಡಕೆ ಚೀಟಿನೂ ಸಹ ಕಟ್ಟುವುದು ಸರಿಗೆ, ಅಥವಾ ಚೀಟಿ ಕಟ್ಟುಟಾನು ಚೀಟಿಯನ್ನು ಸಹ ಕಟ್ಟುವುದು. ಆಮೇಲೆ ನಂತರ ಯಾರಿಗಾನ ಏನಾನ ಮನೆ ಕಟ್ಟಾದ ಮೇಲೆ ನಾವು ಮನೆಗೆ ದೇವ್ರು ಕರ್ಕೊಂಡು ಹೋಗ್ತೀವಿ, ಮನೆ ತುಂಬಿಸ್ಕೊಂತೀವಿ ಅಂದ್ರೆ ಮನೆಯನ್ನು ಸಹ ಕರ್ಕೊಂಡು ಹೋಗ್ಬೋದು, ಮನೆಗೂ ಸಹ ತುಂಬಿಸ್ಕೊಬೋದು. ಆಮೇಲೆ ನಂತರ ಆ ನೀವೇ ನೇರನ್ನು ಸಹ ಆ ಅರ್ಶಿನ ಕುಂಕುಮ ಇಕ್ಬೋದು, ಬಾಗಿನ ಮರವನ್ನು ಸಹ ಕೊಡ್ಬೋದು. ನಿಜನೂ ಸಹ ಎಲ್ಲರಿಗೂ ಸಹ ಸರಿಸಮಾಗಿ ಅವಕಾಶ ಅನ್ನೋದು ಇರುತ್ತದಮ್ಮ ಹೊಸ ಮೂರ್ತಿಗೆ.
ಉಚ್ಚಂಗಿ ದೇವಿಯ ಧಾರ್ಮಿಕ ಕಾರ್ಯಕ್ರಮ ಏನೇನ್ ನಡೆಯುತ್ತೆ ಗುರುಜಿ?
ಧಾರ್ಮಿಕ ಕಾರ್ಯಕ್ರಮ ನಮ್ಮ ದೇವಸ್ಥಾನದಲ್ಲಿ ಏನೇ ನಡೀತದೆ ಅಂದ್ರೆ ಶಿರಾಭಿಷೇಕ ನಡೀತದೆ, ಪಂಚಾಮೃತ ಅಭಿಷೇಕ ನಡೀತದೆ, ಶ್ರೀಚಕ್ರ ಆರಾಧನೆಯೂ ಸಹ ನಡೀತದೆ, ಪ್ರತಿನಿತ್ಯನೂ ಸಹ ಪೂಜೆ ಪುನಸ್ಕಾರ ನಡೀತದೆ. ಆಮೇಲೆ ನಂತರ ವಿಶೇಷ ಧಾರ್ಮಿಕ ಪೂಜೆ ಪುನಸ್ಕಾರ, ಹೋಮ ಪೂಜೆಗಳು ಸಹ ನಡೀತದೆ. ಅರ್ಚನೆ ಮಾಡ್ತೀವಿ, ಸಂಕಲ್ಪ ಮಾಡ್ತೀವಿ, ಮದಕ್ಕೂ ಸಹ ಒಪ್ಪಿಸ್ತೀವಿ.
ಆಮೇಲೆ ನಂತರ ಹಬ್ಬ ವಿಶೇಷ, ಅಮಾವಾಸ್ಯೆ, ಪೌರ್ಣಮಿ, ಆಮೇಲೆ ನಂತರ ಶುಭ ಕಾರ್ಯ ನಡೆಯುವಂಥದ್ದು, ಮದುವೆ ಆಗ್ಬೋದು, ನಾಮಕರಣ ಆಗ್ಬೋದು, ಈ ಥರ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ಪ್ರತಿಯೊಂದೂ ಸಹ ನಡೀತಾ ಇರ್ತದಮ್ಮ.
ಗುರುಜಿ, ಶ್ರೀ ರಾಜಮಾತಾ ಉಚ್ಚಂಗಿ ದೇವಿ ಉದ್ಧರಿಸಮ್ಮ ಅರ್ಥ ಏನು?
ಶ್ರೀ ಅಂದ್ರೆ ದೈವ, ರಾಜ ಅಂದ್ರೆ ತಂದೆ, ಮಾತಾ ಅಂದ್ರೆ ತಾಯಿ. ಉಚ್ಚಂಗಿ ದೇವಿ ಉಚ್ಚ ಸ್ಥಾನಕ್ಕಿಂತ ಮೇಲ್ಪಟ್ಟಿರೋಂಥ ದೇವತೆ. ಉದ್ಧರಿಸಮ್ಮ ಇಲ್ಲಿ ಬರುವಂತ ಜನ ಎಲ್ಲ ಪ್ರತಿಯೊಬ್ಬರು ಸಹ ಅಮ್ಮನ ಅನುಗ್ರಹದಿಂದ ಉದ್ಧಾರ ಆಗಿ ಎಲ್ಲರಿಗೂ ಸಹ ಒಳ್ಳೇದಾಗಿ ಉದ್ಧಾರ ಆಗ್ಬೇಕು ಅಂತ ಇದ್ರ ಅರ್ಥ ಅಮ್ಮ.
ಉಚ್ಚಂಗಿ ದೇವಿಯ ಜಾತ್ರೆ ಯಾವಾಗ ನಡೆಯುತ್ತೆ ಗುರುಜಿ?
ಜಾತ್ರೆ ನಡೆಯುವಂಥದ್ದು ಆಗಸ್ಟ್ ಒಂಬತ್ತು ಹತ್ತು ಎರಡನೇ ಶನಿವಾರ ಟೈಮಲ್ಲಿ ಜಾತ್ರೆ ನಡೀತದಮ್ಮ. ವರ್ಮಸಭಾ ಎಂಟನೇ ತಾರೀಕು ಐತೆ. ಅದು ಲೆಕ್ಕ ಲೆಕ್ಕ ಹೇಳ್ಬೇಕಂದ್ರೆ ಮೂರು ದಿನದಿಂದ ಒಂಬತ್ತು ಹತ್ತು, ಒಂಬತ್ತನೇ ತಾರೀಕು ಪೌರ್ಣಮಿ, ಹತ್ತನೇ ತಾರೀಕು ಭಾನುವಾರ, ಶನಿವಾರ ಭಾನುವಾರ ಎರಡನೇ ಶನಿವಾರದಲ್ಲಿ ನಡೀತದಮ್ಮ ಜಾತ್ರೆ ಆಗಸ್ಟ್ ತಿಂಗಳಲ್ಲಿ.
ಯಾವ ತರ ನಡೆಯುತ್ತೆ ಗುರುಜಿ?
ಜಾತ್ರೆ ಯಾವ ಥರ ನಡೀತದೆ ಅಂದ್ರೆ ಜೋರು ಉತ್ಸವ ಹೋಗುತ್ತೆ, ಮೆರವಣಿಗೆ ಹೋಗುತ್ತೆ, ಧಾರ್ಮಿಕ ಕಾರ್ಯಕ್ರಮ ನಡೀತದೆ, ಹೋಮ ಇರುತ್ತೆ. ಲೋಕ ಕಲ್ಯಾಣಕ್ಕೋಸ್ಕರ ಆ ಮಳೆ ಬೆಳೆ ಎಲ್ಲ ಚೆನ್ನಾಗಿ ನಡೀಲಿ ಅನ್ನೋಕ್ಕೋಸ್ಕರ ಹೋಮ ಪೂಜೆ ಪುನಸ್ಕಾರ ನಡೀತದೆ. ಎಲ್ ಟೈಮು ಊಟದ ವ್ಯವಸ್ಥೆ ಇರುತ್ತೆ. ಆಮೇಲೆ ಎಷ್ಟೋ ಜನ ದೂರ ದೂರಿಂದ ಬರೋಂಥ ಜನ ಸಾಕಷ್ಟು ಜನ ಬರ್ತಾ ಇರ್ತಾರಮ್ಮ ಇಲ್ಲಿ ನಮ್ಮ ದೇವಸ್ಥಾನಕ್ಕೆ. ಮಡ್ಲಕ್ಕಿ ಸೇವೆ ಎಲ್ಲ ಪ್ರತಿಯೊಂದೂ ಸಹ ನಡೀತಾ ಇರ್ತದೆ.
ಹಾಗೆ ಗುರುಜಿ, ಲಿಂಬೆಹಣ್ಣು ದೀಪ, ಕುಂಬಳಕಾಯಿ ದೀಪ, ಬೆಲ್ಲದ ದೀಪ ಭಕ್ತಾದಿಗಳಿಗೆ ಯಾವ ತರ ಒಳ್ಳೇದ್ ಮಾಡುತ್ತೆ?
ಹ್ಮ್ ಹ್ಮ್ ಖಂಡಿತ ಹೇಳ್ತೀವಮ್ಮ. ಹೆಣ್ಮಕ್ಳು ಆರತಿ ಮಾಡ್ತಾರೆ, ಅದು ಪ್ರತಿಫಲ ಏನ್ ಸಿಗುತ್ತೆ ಅಂದ್ರೆ ಗಂಡಂಗೆ ಆಯುಸ್ಸು ಜಾಸ್ತಿ ಆಗುತ್ತೆ, ಮುತ್ತೈದೆಯವ್ರಿಗೂ ಸಹ ಅನುಗ್ರಹ ಇರುತ್ತೆ, ಹಿರಿಯರನ್ನು ಸಹ ಆಶೀರ್ವಾದ ಆಶೀರ್ವಾದನು ಸಹ ಸಿಗುತ್ತೆ. ಹಾಗೂ ಮನೇಲಂತ ಏನೇ ಕೆಟ್ಟ ಪರಿಸ್ಥಿತಿ ಇದ್ರೂ ಸಹ ಏನೇ ಇದ್ರೂ ಸಹ ಅದೆಲ್ಲ ಸಂಪೂರ್ಣ ಬಿಗಡನು ಸಹ ಆಗುತ್ತೆ. ಹಾಗೂ ಮನೆಯಲ್ಲಿ ಜ್ಯೋತಿ ತರ ರೀತಿಯಾಗಿ ಹೊಡಿತಾರೆ. ಹಾಗೂ ಆಮೇಲೆ ನಂತರ ಆ ಅಮ್ಮನು ಸಹ ಅರ್ಶಿನ ಕುಂಕುಮ ಕೊಟ್ಟುಟ್ಟು ನಮಗೂ ಸಹ ಅನುಗ್ರಹ ಬೇಕು, ಆಶೀರ್ವಾದ ಬೇಕು, ಒಳ್ಳೇದಾಗಬೇಕು ಅಂತ ಪ್ರಾರ್ಥನೆ ಸಹ ಮಾಡ್ಕೊಂಡು ಒಂಬತ್ತು ವಾರ, ಐದು ವಾರ, ಏಳು ವಾರ ಇಲ್ಲಾಂದ್ರೆ ಕಂಟಿನ್ಯೂ ಒಂಬತ್ತು ದಿನ ಪೂಜೆ ಮಾಡ್ತಾರೆ. ಎಷ್ಟೋ ಜನಕ್ಕೆ ಒಳ್ಳೇದನ್ನು ಸಹ ಆಗೈತಮ್ಮ.
ಮೊಟ್ಟೆ ಲಿಂಬೆಹಣ್ಣು ಮೂರ್ ದಾರಿಲಿ ಹೊಡಿತಾರೆ, ಇದ್ರಿಂದ ತೊಂದ್ರೆ ಏನಾಗ್ಬೋದು? ಇದಕ್ಕೆ ಪರಿಹಾರ ಏನ್ ಗುರುಜಿ?
ತೊಂದರೆ ಯಾವ ಥರ ಸಮಸ್ಯೆ ಆಗುತ್ತೆ ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಹೋಗುತ್ತೆ, ಜ್ಯೋತಿಷಲ್ ತರ ಕೇಳಬೇಕು ಅಂತ ಹೋಗಿರ್ತಾರೆ. ಆದ್ರೆ ಇಮ್ಮೇನೆಲ್ಲ ಕೊಟ್ಟುತ್ತೆ ನಿಮ್ಗೆ ಏನೇ ದೋಷ ಇದ್ರು ಸಹ ಮೂರ್ ದಾರಿಲಿ ಹೋಗುತ್ತೆ, ಚುಲರಿ ಬಿಸಾಕಿ ಬಿಗರಾಗುತ್ತೆ ಅಂತ ಹೇಳ್ತಾರೆ. ಯಾಕೋಸ್ಕರ ಅಂದ್ರೆ ಮೂರ್ ದಾರಿಲಿ ಮೂರ್ ಜಾಗದಲ್ಲಿ ಅದು ಬಿಗರ ಆಗುತ್ತೆ ಒಂದ್ ದಿಕ್ಕಿಲಿ ಅನ್ನೋಕ್ಕೋಸ್ಕರ ಅದನ್ನ ಮಾಡ್ತಾರೆ. ಹಬ್ಬ ಇರೋಂಥದ್ದು ದೃಶ್ಯನ ತದ್ದಾಗ್ತದೆ. ಹಬ್ಬ ಇರೋಂಥ ವ್ಯಕ್ತಿ ಅನ್ನೋದಂದ್ರೆ ಅವ್ರು ಎದಕ್ಕಂದ್ರೆ ಬೆಚ್ಚ ಬೀಳುತ್ತೆ, ಆ ದೃಷ್ಟಿ ತದ್ದಾಕುವಂಥದ್ದು. ಹಾಗೆ ಸೋಕಾಗುತ್ತೆ, ಸೋಕಾಗುತ್ತೆ, ಎದ್ರಕೊಳೋದು, ಜ್ವರ ಬರೋದು, ಮೈಕೈ ನೋವು ಬರೋದು, ಕಾಲು ಒತ್ತಡ ಬರೋದು, ಆಮೇಲೆ ನಂತರ ಸುತ್ತಾಗೋದು, ಆಯಾಸ ಆಗೋದು, ಈ ತರ ಘಟನೆ ಸಹ ನಡೀತದೆ. ಆ ಟೈಮಲ್ಲಿ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಅಂತ ಘಟನೆ ಏನಾನ ಆಯ್ತು ಅಂದ್ರೆ ನಮ್ ದೇವಸ್ಥಾನಕ್ಕೆ ಬನ್ನಿ, ನಮ್ ದೇವಸ್ಥಾನಕ್ಕೆ ಬಂದ್ಬಿಟ್ಟು ನಾವು ತಡೆ ಅಂತ ಮಾಡ್ತೀವಿ. ಕಾಯಿಂದ ಆಗಿರ್ಬೋದು, ಎಮ್ಮೆಯಿಂದ ಆಗಿರ್ಬೋದು, ಕುಟ್ಕೆಯಿಂದ ಆಗಿರ್ಬೋದು, ನುಸಿ ತೆಗ್ದಾಕ್ತೀವಿ. ಆಮೇಲೆ ಒಂದೇ ಒಂದು ಸೂಚನೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಯಾರೊಬ್ಬನು ಸಹ ಮೂರ್ ದಾರಿಯಲ್ಲಿ ನೀವು ಮಾರಕ್ ಹೋಗ್ಬೇಡಿ, ಬಿಸಾಕಕ್ ಹೋಗ್ಬೇಡಿ, ಅದು ಲೀಗಲ್ ಅಲ್ಲ, ಅದು ತಪ್ಪು. ಎಲ್ಲಿ ನಮ್ ದೇವಸ್ಥಾನ ಅಂತ ಅಲ್ಲ, ಯಾವ್ದೇ ದೇವಸ್ಥಾನ ಆದ್ರೂ ಸರಿನೇ ಎಮ್ಮೆನಿಂದನೇ ರುಸಿ ತಸ್ಕರಿ, ತೊಂದ್ರೆ ಏನಿಲ್ಲ, ಸಮಸ್ಯೆ ಏನಿಲ್ಲ. ಆ ಥರ ಯಾರು ಮಾರಕ್ ಹೋಗ್ಬೇಡಿ ಅಂತ ನನ್ ಕಡೆಯಿಂದ ನಾನು ಕೊಟ್ಟೆ ಅಂತದ್ದು ಒಂದು ಸಲಹೆ ಅಮ್ಮ, ಅಷ್ಟೇ.
ಹಾಗೆ ಗುರುಜಿ, ಆ, ಈಗ ಭಕ್ತಾದಿಗಳು ಆ, ಸಮಸ್ಯೆಯನ್ನ ಹೇಳ್ಕೊಂಡು ನಿಮ್ಗೆ ಏನಾದ್ರು ಫೋನ್ ಅನ್ನ ಮಾಡಿದ್ರೆ ರೆಸ್ಪಾನ್ಸ್ ಪರಿಹಾರನ ಹೇಳ್ತೀರಾ?
ಫೋನ್ ಮಾಡೋದು, ಫೋನ್ ಏನಾರು ಮಾಡ್ಬೇಕಂದ್ರೆ ಒಂದೇ ಸಲ ಫೋನ್ ಮಾಡಿ, ಫೋನ್ ಎತ್ತಿಲ್ಲ ಅಂದ್ರೆ ಸಲ ಸಲ ಯಾವುದೇ ಕಾರಣಕ್ಕೂ ಸಹ ಫೋನ್ ಮಾಡಕ್ ಹೋಗ್ಬೇಡಿ. ಫೋನ್ ಬಂದ್ರೆ ನಾನೇ ರಿಟರ್ನ್ ಫೋನ್ ಮಾಡ್ತೀನಿ. ಪ್ರತಿಯೊಂದೂ ಸಹ ಆ, ಎಲ್ಲ ಫೋನಿಂದನೇ ಸೂಕ್ತ ಇಲ್ಲ, ಏನಿಲ್ಲ. ಏನೇ ಸಮಸ್ಯೆ ಇರ್ಬೋದು, ಏನೇ ವಿಚಾರ ಇರ್ಬೋದು, ಫೋನ್ ಮಾಡ್ಕೊಂಡು ನೀವು ಬಂದರೆ ನಾವು ನೇರ ಸಿಗ್ತೀವಿ, ನೇರ ಮಾತಾಡ್ತೀವಿ. ಸೂಕ್ತ ಇಲ್ಲ ಅಂತ ಪ್ರತಿಯೊಂದೂ ಸಹ ಉತ್ತರ ಸಿಗ್ತೀವಿ. ಫೋನಿಂದನೇ ಎಲ್ಲ ಪ್ರತಿಯೊಂದನ್ನು ಸಹ ಸೂಕ್ತ ಆಗಿರೋಂಥ ಉತ್ತರ ಸಿಗಲ್ಲ, ಏನಿಲ್ಲ. ಫೋನಿಂದ ಮಾತಾಡೋಕ್ಕೂ, ನೇರ ಮಾತಾಡೋಕ್ಕೂ, ನೇರ ನೋಡೋಕ್ಕೂ, ನೇರ ಸಮಸ್ಯೆ ನೋಡ್ಕೊಂಡು ಪರಿಹಾರ ಕೊಡೋಕ್ಕೂ ತುಂಬಾನೇ ವ್ಯತ್ಯಾಸ ಐತೆ. ಅದಕ್ಕೋಸ್ಕರನೇ ಫೋನ್ ಮಾಡಿ ನಾನು ಅಡ್ರೆಸ್ ಅಡ್ರೆಸ್ ಕಳಿಸ್ತೀನಿ, ನೀವು ನೇರ ಬಂದು ನೇರ ಭೇಟಿ ಮಾಡಿ, ದೇವ್ರ ದರ್ಶನ ಮಾಡಿ, ಇದು ಸೇತು ಮಹಿಮೆ ತಿಳ್ಕರಿ. ಖಂಡಿತನೂ ಸಹ ನಾವು ಸತ್ಯ ಮೀರಿ ಯಾವ ರೀತಿ ಒಳ್ಳೇದ್ ಮಾಡ್ಬೇಕಾ ಆ ರೀತಿ ನಾವು ಖಂಡಿತನೂ ಸಹ ನಾವು ಸತ್ಯ ಮೀರಿ ನಾವು ಒಳ್ಳೇದ್ ಮಾಡ್ಕೊಂಡ್ ಕೊಡ್ತೀವಿ ಅಂತ ಹೇಳಕ್ ಇಷ್ಟ ಬಿಡ್ತೀವಿ ನಮ್ಮ. ಹ್ಮ್
ಗುರುಜಿ, ಆ, ಭಕ್ತಾದಿಗಳು ತುಂಬಾ ತೊಂದರೆಗಳಿಂದ ಬರ್ತಾರೆ.
ಹೌದು
ಪರಿಹಾರಕ್ಕೆ ಆ, ತುಂಬಾ ಖರ್ಚೇನೋ ಆತರ ಏನಾದ್ರು ಆಗತ್ತಾ?
ಅಮ್ಮ, ಇಲ್ಲಿ ಏನಾಗುತ್ತೆ ಅಂದ್ರೆ ಹೆಚ್ಚಿನ ಜಾಸ್ತಿ ದುಡ್ಡು ಖರ್ಚು ಮಾಡ್ಬಿಟ್ಟು ಪರಿಹಾರ ಪಡ್ಕೊಂಡು ಹೋಗ್ಬೇಕು ಅಂತ ಅವಶ್ಯಕತೆ ಏನಿಲ್ಲ. ಚಿಕ್ಕಾಗೆ ಚೌಕಾಗೆ ಮಾಡ್ಬೋದು, ಅವ್ರ ಅನುಕೂಲ ತಕ್ಕನಾಗ ರೀತಿಯಾಗಿ ಮಾಡ್ಕೊಂಡ್ ಕೊಡೋದು. ಯಾಕಂದ್ರೆ ಅಷ್ಟು ಜಾಸ್ತಿ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಅಷ್ಟು ಖರ್ಚು ಮಾಡ್ಬೇಕು ಅಂತದ್ದು ಅವಶ್ಯಕತೆ ಏನು ಬರಲ್ಲ, ಏನಿಲ್ಲ. ಅವ್ರ ಅನುಕೂಲ ತಕ್ಕನಾಗ ರೀತಿಯಾಗಿ ಅಷ್ಟು ಇಷ್ಟು ಶಕ್ತಿ ಐತ, ಯಾವ ಥರ ಶಕ್ತಿ ಕೊಡಕ್ಕಾಗುತ್ತಾ ಅದ್ರ ತಕ್ಕನಾಗ ರೀತಿಯಾಗಿ ನಾವು ಖಂಡಿತನೂ ಸಹ ನಾವು ಪರಿಹಾರ.
ಕೊನೆಯದಾಗಿ ಆ, ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಗುರುಜಿ?
ನಮ್ಮ ದರ್ಶನ ಕಡೆಯಿಂದ ಏನ್ ಹೇಳಕ್ ಇಷ್ಟ ಬಿಡ್ತೀವಿ ಅಂದ್ರೆ, ಖಂಡಿತ ಸಹ ನಂಬಿಕೆ ತಾಯಿ ಸಾಮಾನ ನಂಬಿಕೆ ಇಕ್ಕೊಟ್ಟು ಬನ್ನಿ. ಇಲ್ಲಿ ಯಾವುದೇ ಕಾರಣಕ್ಕೂ ಮೋಸ, ವಂಚನೆ, ದ್ರೋಹ, ಅನ್ಯಾಯ ಅಂತೂ ಯಾವುದೇ ಕಾರಣಕ್ಕೂ ಸಹ ಆಗಲ್ಲ. ಖಂಡಿತನೂ ಸಹ ನಾವು ಸತ್ಯ ಮೀರಿ ಯಾವ ರೀತಿ ಒಳ್ಳೇದ್ ಮಾಡ್ಬೇಕಾ, ಯಾವ ರೀತಿ ಪ್ರತಿಫಲ ಸಿಗ್ಬೇಕಾ, ಯಾವ ರೀತಿ ನಿಮ್ಗೆ ಒಳ್ಳೇದ್ ಮಾಡ್ಕೊಂಡು ಕೊಡ್ಬೇಕಾ, ನಾವು ಸತ್ಯ ಮೀರಿ ಖಂಡಿತನೂ ಸಹ ಒಳ್ಳೇದ್ ಮಾಡ್ಕೊಂಡು ಕೊಡ್ತೀವಿ ಅಂತ ನಾವು ಹೇಳಕ್ ಇಷ್ಟ ಬಿಡ್ತೀವಮ್ಮ, ಅಷ್ಟೇ.
ಗುರುಜಿ, ಸಂಪೂರ್ಣ ಮಾಹಿತಿ ಕೊಟ್ಟಿರೋದಕ್ಕೆ ಧನ್ಯವಾದಗಳು.
ನಂಗೂ ಸಹ ಮನಸ್ಪೂರ್ವಕವಾಗಿ ನಿಮಗೂ ಸಹ ಧನ್ಯವಾದಗಳು. ನಿಮ್ಗೆ ಏನೇನ್ ಒಳ್ಳೇದಾಗಬೇಕೋ, ಯಾವ ರೀತಿ ಒಳ್ಳೇದಾಗಬೇಕಾ, ಯಾವ ರೀತಿ ನಿಮ್ಗೆ ಅಂಕಣ ರೀತಿಗೆ ಅಂಕಣಂಗ ರೀತಿಯಾಗಿ ಒಳ್ಳೇದಾಗಬೇಕಾ, ಅಮ್ಮನ ಅನುಗ್ರಹದಿಂದ ನಿಮ್ಗೆ ಆಶೀರ್ವಾದ ಸಿಗಲಿ ಅಂತ ನಮ್ಮ ಮನಸ್ಪೂರ್ವಕವಾಗಿ ಹಾರೈಸ್ತಾ ಇದ್ದೀನಮ್ಮ.
ಗುರೂಜಿ, ಈ ದೇವಸ್ಥಾನ ಯಾವಾಗಿಂದ ನಡ್ಸ್ಕೊ ಬರ್ತಿದ್ದೀರಾ ಉಸ್ತುವಾರಿ?
ಅಮ್ಮ, ಇದು ನಮ್ಮ ತಂದೆಯವರು ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ನಮ್ಮ ತಂದೆಯವರು ಎಕ್ಸ್ಪೈರ್ ಆಗಿದ್ದು, ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಿಂದ ನಾನು ಮಾಡ್ಕೊಂಡ್ ಬರ್ತಾ ಇದೀವಿ. ಇದು ಎರಡ್ ಸಾವಿರದ ಹದಿನೈದನೇ ಇಸ್ವಿ, ಗೊತ್ತಾಯ್ತಾ? ನನ್ನ ಹದಿನೆಂಟು ವರ್ಷದಿಂದ ನಾನು ನಡ್ಸ್ಕೊಂಡ್ ಬರ್ತಾ ಇದೀನಿ. ದೇವಸ್ಥಾನ ಸಹಿತ ನಾನು ಬೆಳೆಸ್ಕೊಂಡು ಹೋಗ್ತಾ ಇದೀನಮ್ಮ. ನಮ್ಮ ದೇವಸ್ಥಾನ ಶ್ರೀ ರಾಜಮಾತಾ ಉಚ್ಚಂಗಿದೇವಿ ಮಾತಂಗಿದೇವಿ ಬೆಂಗಳೂರಲ್ಲಿ ಇದೊಂದೇ ಜಾಗ ಇರುವಂಥದ್ದು. ಗೂಗಲ್ ಆಗಿರ್ಬೋದು, ರೆಸ್ಟಲ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಚೆಕ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಸಿಗುತ್ತೆ. ಎ ಟು ಝೆಡ್ ಎಲ್ಲ ಸಂಪೂರ್ಣ ಆಗಿ ಇನ್ಫಾರ್ಮೇಶನ್ ಸಹ ಸಿಗುತ್ತೆ. ಇದು ದೇವಸ್ಥಾನ ಒಳ್ಳೆ ಜಾಗ, ಪವಿತ್ರ ಕ್ಷೇತ್ರ ಜಾಗ. ಇದನ್ನ ಬಂದ್ಬಿಟ್ಟು ಅಮ್ಮನ ದರ್ಶನ ಮಾಡಿ ಸೌಭಾಗ್ಯ ಖಂಡಿತನೂ ಸಹ ಪಡ್ಕಡಿ ಅಂತ ನಾನು ಹೇಳಕ್ಕೆ ಇಷ್ಟ ಬಿಡ್ತೀವಿ.
ವೀಕ್ಷಕರೇ, ರಾಜಮಾತಾ ಉಚ್ಚಂಗಿ ಹಾಗೂ ಆ, ಮಾತಂಗಿ ದೇವಸ್ಥಾನದ ಎಲ್ಲ ಮಾಹಿತಿ, ಪವಾಡ, ಮಹಿಮೆ ಎಲ್ಲಾನು ತಿಳ್ಕೊಂಡಾಯ್ತು. ಈಗ ನೀವು ನಿಮ್ ಭಕ್ತಾದಿಗಳು ನೀವು ನೀವೇನಾದ್ರೂ ತೊಂದ್ರೆಯಲ್ಲಿದ್ರೆ ಇಲ್ಲಿ ಬಂದು ಪರಿಹಾರನ ಮಾಡ್ಕೊಳ್ಳಿ. ಹಾಗೆ ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಎಲ್ಲಾನು ಕೂಡ ಡಿಸ್ಕ್ರಿಪ್ಷನ್ ಪೇಜಲ್ಲಿ ನಾವು ಹಾಕಿರ್ತೀವಿ. ಧನ್ಯವಾದ.